Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ ಐವತ್ತ್ಮೂರು. ಮನಸ್ಸಿನಲ್ಲಿರುವ ನೋವನ್ನು ನಮ್ಮವರೊಂದಿಗೆ ಹಂಚಿಕೊಂಡ್ರೆ ಮನಸ್ಸಿನ ಭಾರ ಇಳಿಯುತ್ತದೆ ಅಂತ ಹೇಳ್ತಾರೆ ಸೌರಭ್ ಅವರೇ. ಪ್ಲೀಸ್ ಏನು ನಡೀತು ಎಂದು ನನಗೆ ಹೇಳಬಾರ್ದಾ? ಯಾಕೆ ನೀವು ನಾನು ಇನ್ನೂ ನಿಮಗೆ ಇನ್ನೂ ಅನ್ಯಳೆ ಅಂತ ಅಂದ್ಕೊಳ್ತಾ ಇದ್ದೀರಾ ಎಂದು ದುಃಖದಿಂದ ಕೇಳಿದ್ಲು ಅಕ್ಷತಾ. ಅಕ್ಷತಾ ಕೊನೆಯ ಪ್ರಶ್ನೆ ಕೇಳುವಾಗ ಅವಳ ಕಂಠದಲ್ಲಿನ ನಡುಕ ಸೌರಭ್ಗೆ ಸ್ಪಷ್ಟವಾಗಿ ಅರ್ಥವಾಯಿತು. ಎಲ್ಲಿ ತನ್ನನ್ನು ಇನ್ನೂ ನಂಬ್ತಾ ಇಲ್ಲ ಅಂತ ಅನ್ಕೋತಾಳೋ ಎಂದು ಭಯದಿಂದ ಕೇಳಿದ್ಲು ಅಕ್ಷತಾ. ಆದರೆ ಸೌರಭ್ ತಕ್ಷಣವೇ ಮೇಲೆದ್ದು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ನೀನು ಮತ್ತು ನಾನು ಬೇರೆ ಅಲ್ಲ ಡಸ್ಕಿ, ಈಗ ನಾವಿಬ್ಬರೂ ಒಂದೇ. ಈಗ ನನಗಿರುವ ಏಕೈಕ ಬಂಧ ಕೇವಲ ನೀನು ಮಾತ್ರ. ಅಮ್ಮ ನನ್ನ ಬಿಟ್ಟು ಹೋದ್ಮೇಲೆ ನನ್ನ ಜೀವನಕ್ಕೆ ಬಂದ ವಸಂತ ನೀನು. ನಿನ್ನನ್ನು ದೂರ ಮಾಡಿಕೊಂಡ್ರೆ ಇನ್ನು ನಾನು ನನ್ನ ಜೀವನ ಪೂರ್ತಿ ಮತ್ತೆ ಅನಾಥನಾಗಿ ಒಂಟಿಯಾಗಿ ಉಳಿಬೇಕಾಗುತ್ತದೆ ಎಂದನು ಸೌರಭ್. ಸೌರಭ್ ಅನಾಥ ಎಂಬ ಪದಕ್ಕೆ ಅವನ ತುಟಿಗಳಿಗೆ ಕೈಯನ್ನು ಅಡ್ಡ ಹಿಡಿದು ತಡೆಯುತ್ತಾ, ಈ ಅನಾಥಳಿಗೆ ಜೀವನ ಕೊಟ್ಟ ದೇವರು ನೀವು. ನಿಮ್ಮ ಬಾಯಿಂದ ಯಾವಾಗಲೂ ಅಂತಹ ಮಾತುಗಳು ನಾನು ಕೇಳಬಾರ್ದು. ಪ್ಲೀಸ್ ಏನಾಯಿತು? ಅವರು ಯಾರು ಸೌರಭ್ ಅವರೇ ಎಂದು ಮತ್ತೆ ಕೇಳಿದ್ಲು ಅಕ್ಷತಾ. ಅಕ್ಷತಾಳನ್ನು ಬಿಟ್ಟು ತನ್ನ ಮಡಿಲಲ್ಲಿ ಇದ್ದ ಫೋಟೋವನ್ನು ಕೈಯಿಂದ ನೇವರಿಸುತ್ತಾ, ಇವರು ನಮ್ಮಮ್ಮ ಸುಗುಣ ಎಂದು ಹೇಳಲು ಪ್ರಾರಂಭಿಸಿದನು ಸೌರಭ್. ಈಗಾಗಲೇ ಅಲ್ಲಿಗೆ ಬಂದಿದ್ರಲ್ಲ, ಅವರು ಇಬ್ಬರು ದೊಡ್ಡವರು, ಅವರು ನಮ್ಮಮ್ಮನಿಗೆ ಅಮ್ಮ ಅಪ್ಪ, ಪಕ್ಕದಲ್ಲಿದ್ದವನು ಅಣ್ಣ, ಅವನ ಹೆಂಡತಿ ಎಂದು ಹೇಳಿದನು ಸೌರಭ್. ಅಕ್ಷತಾ ಅವರು ಹೇಳಿದ್ದನ್ನು ಕೇಳುತ್ತಾ, ಸೌರಭ್ ಅವರೇ, ಅವರು ನಿಮ್ಮ ಅಜ್ಜಿ ತಾತನ, ಮತ್ತೆ ಯಾಕೆ ನೀವು ಅವ್ರ ಮೇಲೆ ಅಷ್ಟು ಕೋಪದಲ್ಲಿದ್ದೀರಿ? ಇನ್ನು ಮುಂದೆ ಈ ಕಥೆಯನ್ನು ನನ್ನದೇ ಮಾತುಗಳಲ್ಲಿ ನಾರ್ಮಲಾಗಿ ಹೇಳ್ತೀನಿ, ಬೇಗ ಮುಗಿಯುತ್ತೆ, ನಿಮಗೂ ಕೂಡ ಬೋರ್ ಆಗಲ್ಲ, ಓಕೆನಾ? ರಾಘವಯ್ಯ ಅನ್ಸೂಯಮ್ಮ ಅವ್ರಿಗೆ ಒಂದೇ ಒಂದು ಮಗಳು, ಒಬ್ಬಳೇ ಮಗಳು ಸುಗುಣ ಮತ್ತು ಒಬ್ಬನೇ ಮಗ ಪ್ರಸಾದ್. ಊರಿನಲ್ಲಿ ಅವ್ರದ್ದೇ ಜಮೀನ್ದಾರಿ ಕುಟುಂಬ. ಆ ಕಾಲದಲ್ಲಿ ಹೆಣ್ಣು ಮಗುವನ್ನು ಟೌನ್ನ ಕಾಲೇಜ್ಗೆ ಕಳಿಸುವ ಧೈರ್ಯ ಮಾಡಿದವರು ರಾಘವಯ್ಯ ಮತ್ತು ಅನ್ಸೂಯಮ್ಮ. ಸುಗುಣ ಕೂಡ ವಿದ್ಯಾಭ್ಯಾಸದಲ್ಲಿ ಯಾವಾಗಲೂ ಮುಂದೆ ಇರ್ತಾ ಇದ್ಲು. ಸುಗುಣಗಿಂತ ಪ್ರಸಾದ್ ಎರಡು ವರ್ಷ ದೊಡ್ಡವನು. ಅಣ್ಣ ಮತ್ತು ತಂಗಿ ಇಬ್ಬರು ಸೇರಿನೇ ಪ್ರತಿದಿನ ಓದಿಗಾಗಿ ಸಿಟಿಗೆ ಹೋಗಿ ಬರ್ತಾಯಿದ್ರು. ಅಲ್ಲಿ ಕಾಲೇಜಿನಲ್ಲಿ ಪರಿಚಯವಾದವನೇ ಸಂಜಯ್, ಸೌರಭ್ನ ತಂದೆ, ವಿಷ್ಣು ಭೂಪತಿಯವರ ಏಕೈಕ ಮಗ.
ಸಂಜಯ್ ಪ್ರಸಾದ್ಗೆ ಜೂನಿಯರ್, ಸುಗುಣಗೆ senior. Suguna inter first year, ಆದರೆ Sanjay second year, Prasad degree first year. ಪರಿಚಯವಾದ ಕೆಲವು ದಿನಗಳಲ್ಲೇ ಸಂಜಯ್ ಮತ್ತು ಸುಗುಣ ಮಧ್ಯೆ ಪ್ರೀತಿ ಚಿಗುರಿತು. ಅದು ಒಬ್ಬರನ್ನೊಬ್ಬರು ಬಿಟ್ಟು ಇರಲಾರದಷ್ಟು ಗಟ್ಟಿಯಾಗಿ ಹೋಯಿತು. ಅವರ ಪ್ರೀತಿಯ ವಿಷಯ ತಿಳಿದ ಪ್ರಸಾದ್ ಕಾಲೇಜಿನಲ್ಲಿಯೇ ಎಚ್ಚರಿಕೆ ಕೊಟ್ಟ. ಆದರೂ ಕೂಡ ಸಂಜಯ್ ತುಂಬ ನಿಧಾನವಾಗಿ ಪ್ರಸಾದ್ಗೆ ಅರ್ಥ ಮಾಡಿಸಲು ನೋಡಿದನು. ಸುಗುಣ ಅಂದರೆ ತಮಗೆ ತುಂಬ ಇಷ್ಟ ಎಂದು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೇನೆ ಎಂದು ಮದುವೆ ಮಾಡಿಕೊಳ್ಳೋದಾಗಿ ಬೇಕಾದರೆ ಹಿರಿಯರನ್ನು ಕರ್ಕೊಂಡು ಬಂದು ಮನೆಯಲ್ಲಿ ಕೂಡ ಮಾತಾಡ್ತೀನಿ ಅಂತ ಹೇಳಿದನು ಸಂಜಯ್. ಆದರೆ ಪ್ರಸಾದ್ ಸಂಜಯ್ ಅವನ ಪ್ರಪೋಸಲ್ಗೆ ಒಪ್ಕೊಳ್ಳಿಲ್ಲ. ಕಾರಣ, ಸಂಜಯ್ ಕಾಲೇಜಿನಲ್ಲಿ ತುಂಬ ಜಂಬದಿಂದ ಇರ್ತಾ ಇದ್ದ. ಹಣ ಇದೆ ಎಂಬ ಅಹಂಕಾರ ಮತ್ತು ಜಂಬ ಹೆಚ್ಚಾಗೇ ಇತ್ತು. ಹಾಗಾಗಿ ತಮ್ಮ ತಂಗಿಯ ಕಡೆ ನೋಡಬೇಡ ಎಂದು ಮತ್ತೊಮ್ಮೆ ಗಟ್ಟಿಯಾಗಿ ಎಚ್ಚರಿಕೆ ಕೊಟ್ಟ ಪ್ರಸಾದ್. ಆದರೆ ಸಂಜಯ್ ತುಂಬ ಮೊಂಡುತನದಿಂದ ಸುಗುಣನ ಬಿಡಲೇ ಇಲ್ಲ. ಸುಗುಣ ಕೂಡ ಸಂಜಯ್ ಅಂದರೆ ತುಂಬಾ ಇಷ್ಟಪಡ್ತಾ ಇದ್ಲು. ಟೀನೇಜ್ ಲವ್ನ ಪವರ್ ಇರಬಹುದು, ಅದು ಹಿರಿಯರು ಕೂಡ ಎದುರಿಸುವ ಹಂತಕ್ಕೆ ಹೋಯಿತು ಅವರ ಪ್ರೀತಿ. ಒಮ್ಮೆ ಇದೇ ವಿಷಯದ ಬಗ್ಗೆ ಪ್ರಸಾದ್ ಮತ್ತು ಸಂಜಯ್ ಮಧ್ಯೆ ತುಂಬಾ ದೊಡ್ಡ ಗಲಾಟೆ ನಡೀತು. ಕೊನೆಗೆ ಒಬ್ಬರನ್ನೊಬ್ಬರು ಹೊಡೆಯುವ ಹಂತಕ್ಕೆ ಕೂಡ ಹೋಗ್ಬಿಡ್ತು. ಕಾಲೇಜಿನಲ್ಲಿ ರೌಡಿಗಳಂತೆ ಒಬ್ಬರ ಮೇಲೆ ಒಬ್ಬರು ಜಗಳ ಮಾಡ್ತಾ ಇದ್ರಿಂದ ಇಬ್ಬರಿಗೂ ತುಂಬ ದೊಡ್ಡ ಗಾಯಗಳಾದವು. ಇದರ ಪರಿಣಾಮವಾಗಿ ಪ್ರಿನ್ಸಿಪಲ್ ಸರ್ ಕೂಡ ಇಬ್ಬರನ್ನ ಸಸ್ಪೆಂಡ್ ಮಾಡಿ ಎಕ್ಸ್ಪ್ಲನೇಷನ್ಗಾಗಿ ಪೋಷಕರನ್ನ ಕರೆದುಕೊಂಡು ಬನ್ನಿ ಅಂತ ಹೇಳಿದರು. ನಂತರ ಸಂಜಯ್ ಅವರ ತಂದೆ ವಿಷ್ಣು ಭೂಪತಿ, ಅವರು ತಂದೆ ರಾಘವಯ್ಯ, ಸುಗುಣ ಅವರ ತಂದೆ, ಅವರು ಕಾಲೇಜ್ಗೆ ಹೋಗಿ ಮಕ್ಕಳು ಮಾಡಿದ ತಪ್ಪಿಗೆ ಕ್ಷಮಿಸಬೇಕು ಅಂತ ಕೇಳಿದರು. ಆದರೆ ಇಲ್ಲಿ ಕಾಲೇಜಿಗೆ ಹೆಚ್ಚಿನ ಹಣ ವಿಷ್ಣು ಭೂಪತಿಯವರಿಂದ ಬರ್ತಾ ಇದ್ದಿದ್ದರಿಂದ ಕಾಲೇಜಿನ ಆಡಳಿತ ಮಂಡಳಿ ವಿಷ್ಣು ಭೂಪತಿಯವರ ಪರವಾಗಿ ಇದ್ದು ಸಂಜಯ್ ಅವರ ಸಸ್ಪೆಂಡನ್ನು ಕ್ಯಾನ್ಸಲ್ ಮಾಡಿ ಪ್ರಸಾದನ್ನು ಮಾತ್ರ ಒಂದು ತಿಂಗಳು ಕಾಲೇಜಿನಿಂದ ಸಸ್ಪೆಂಡ್ ಮಾಡಿದರು ಪ್ರಿನ್ಸಿಪಲ್. ಆದರೆ ಇಷ್ಟಾದರೂ ಕೂಡ ಜಗಳಗಳಲ್ಲಿ ಎಲ್ಲೂ ಸುಗುಣ ಹೆಸರು ಬರದೇ ಇದ್ದಿದ್ದು ಆಶ್ಚರ್ಯ. ಸಸ್ಪೆಂಡ್ ಆದ ಪ್ರಸಾದ್ಗೆ ಇದ್ದ ಕೋಪವು ದ್ವೇಷವಾಗಿ ಮಾರ್ಪಟ್ಟಿತು. ಕಾಲೇಜಿನಿಂದ ಸಸ್ಪೆಂಡ್ ಆದರೂ ತಂಗಿಯನ್ನು ಪ್ರತಿದಿನ ತಾನೇ ಡ್ರಾಪ್ ಮಾಡೋದು ಮತ್ತು ಕಾಲೇಜ್ ಮುಗಿಯೋ ತನಕ ಕಾಲೇಜಿನ ಸುತ್ತಮುತ್ತ ಅಲ್ಲೇ ಇದ್ದು ಅವಳನ್ನು ವಾಚ್ ಮಾಡೋದು, ಕಾಲೇಜ್ ಬಿಟ್ಟ ತಕ್ಷಣ ಅವಳನ್ನು ಪಿಕಪ್ ಮಾಡೋದು, ಇದು ಪ್ರಸಾದ್ ಅವನಿಗೆ ಒಂದು ಡ್ಯೂಟಿಯಾಗಿ ಹೋಗಿತ್ತು. ಹೀಗೆ ನೋಡ್ತಾ ಇರುವಾಗಲೇ ಸಂಜೆಯವರ ಇಂಟರ್ ಸೆಕೆಂಡ್ ಇಯರ್ ಮುಗಿದು ಸುಗುಣ ಫಸ್ಟ್ ಇಯರ್ ಮುಗಿಸಿ ಸೆಕೆಂಡ್ ಇಯರ್ಗೆ ಬಂದಳು. ಆ ಕಾಲದಲ್ಲಿ ಹುಡುಗಿಯರಿಗೆ ತುಂಬ ಬೇಗ ಮದುವೆ ಮಾಡ್ತಾ ಇದ್ರಿಂದ ಸಮ್ಮರ್ ಹಾಲಿಡೇಸ್ನಲ್ಲಿ ಸುಗುಣ ಮದುವೆ ಮಾಡಿಬಿಡೋಣ ಎಂದು ರಾಘವಯ್ಯ ಅವರ ಹತ್ತಿರ ಪ್ರಪೋಸಲ್ನ ಇಟ್ಟರು ಪ್ರಸಾದ್. ಆ ಕಾಲದಲ್ಲಿ ಅದು ತುಂಬಾ ಕಾಮನ್ ಆಗಿದ್ದರಿಂದ ರಾಘವಯ್ಯ ಮತ್ತು ಅನ್ಸೂಯಮ್ಮ ಕೂಡ ಹೆಚ್ಚಾಗಿ ಆಘಾತಕ್ಕೆ ಒಳಗಾಗದೆ ಸರಿ ಎಂದು ಸಂಬಂಧಗಳನ್ನು ನೋಡೋದನ್ನ ಪ್ರಾರಂಭಿಸಿದರು. ಆದರೆ ಇಲ್ಲಿ ದೊಡ್ಡ ಪ್ರಳಯ ಬಂದಿದ್ದು ಸುಗುಣ ಮನಸ್ಸಿನಲ್ಲಿ. ತನ್ನ ಬಗ್ಗೆ ಮತ್ತು ಸಂಜಯ್ ಬಗ್ಗೆ ಅವರ ಪ್ರೀತಿಯ ಬಗ್ಗೆ ತಿಳಿದು ಬೇಕು ಅಂತಾನೆ ಹೀಗೆ ಸಂಬಂಧಗಳನ್ನು ನೋಡಲು ಹೇಳಿದ್ರಿಂದ ಪ್ರಸಾದ್ ಮೇಲೆ ಸ್ವಲ್ಪ ಕೋಪವನ್ನು ಹೆಚ್ಚಿಸ್ಕೊಂಡ್ಲು ಸುಗುಣ. ಆ ಕಾಲದಲ್ಲಿ ಲ್ಯಾಂಡ್ಲೈನ್ ಫೋನ್ಗಳ ಹೊರತಾಗಿ ದೊಡ್ಡ ಸೆಲ್ಯುಲರ್ ಫೋನ್ಗಳು ಏನು ಇರಲಿಲ್ಲ. ಹಾಗಾಗಿ ಸಂಜಯ್ ಅವನಿಗೆ ಕಾಲ್ ಮಾಡೋದು ಕಷ್ಟ ಆಯಿತು ಸುಗುಣಗೆ. ಯಾರೂ ಇಲ್ಲದೇ ಇರೋ ಸಮಯದಲ್ಲಿ ಒಂದು ಬಾರಿ ಸುಗುಣ ಸಂಜಯ್ ಅವರಿಗೆ ಕಾಲ್ ಮಾಡಿದ್ಲು. ಅಳ್ತಾ ವಿಷಯವನ್ನು ಕೂಡ ಹೇಳಿದ್ಲು. ಸುಗುಣ ಅಳ್ತಾ ಇರೋದನ್ನು ಕೇಳಿ ಸಹಿಸಲಾಗದ ಸಂಜಯ್ ತಕ್ಷಣವೇ ಮನೆಯಿಂದ ಹೊರಟು ಸುಗುಣ ಹತ್ತಿರ ಬಂದ. ಯಾರೂ ಇಲ್ಲದ ಸಮಯದಲ್ಲಿ ಭೇಟಿ ಮಾಡೋದು ಆ ದಿನಗಳಲ್ಲಿ ದೊಡ್ಡ ಸಾಹಸ ಕೂಡ ಆಗಿತ್ತು. ಸುಮಾರು ಒಂದು ತಿಂಗಳ ನಂತರ ಸಂಜಯ್ ಅವರನ್ನು ನೋಡಿದ ಸುಗುಣ ಸಂಜಯ್ ಕೂಡ ಸುಗುಣಳನ್ನು ಹಾಗೆ ಅಳ್ತಾ ಇರೋದನ್ನು ನೋಡಿ ವೇಗವಾಗಿ ಹೋಗಿ ಅವಳನ್ನು ಗಟ್ಟಿಯಾಗಿ ತಬ್ಕೊಂಡಾಗ ಅವರು ತಬ್ಕೊಳ್ಳುವಿಕೆಯಲ್ಲಿ ಗಟ್ಟಿಯಾಗಿ ಅಳಲಾರಂಭಿಸಿದ್ಲು. ಒಬ್ಬರನ್ನೊಬ್ಬರು ಗಟ್ಟಿಯಾಗಿ ತಬ್ಕೊಂಡಿರುವ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಬಾಗಿಲು ತೆರೆಯಿತು. ಜೋರಾಗಿ ಬಾಗಿಲು ತೆರೆಯುತ್ತಿದ್ದಂತೆ ಇಬ್ಬರು ಕೂಡ ಒಬ್ಬರನ್ನ ಒಬ್ಬರು ಬಿಟ್ಟು ಬಾಗಿಲಿನ ಕಡೆ ನೋಡಿದಾಗ ತುಂಬ ಕೋಪದಿಂದ ಅವರನ್ನೇ ನೋಡ್ತಾ ಇದ್ರು ರಾಘವಯ್ಯ. ಮಗಳು ಮತ್ತೊಬ್ಬರನ್ನ ತಬ್ಕೊಳ್ಳುವಿಕೆಯಲ್ಲಿ ಇರೋದು ಸಹಿಸಲಾಗದೆ ಸುಗುಣ ಎಂದು ಜೋರಾಗಿ ಗಟ್ಟಿಯಾಗಿ ಕೂಗಿದ್ರು ರಾಘವಯ್ಯ. ಅವರ ಪಕ್ಕದಲ್ಲಿ ಅನ್ಸೂಯಮ್ಮ ಮತ್ತು ಮತ್ತೊಂದು ಕಡೆ ಪ್ರಸಾದ್ ಕೂಡ ಇದ್ದರು. ತಮ್ಮನ್ನು ಹೊಡೆದವನು ನೇರವಾಗಿ ತಮ್ಮ ಮನೆಗೆ ಬರೋದು, ಅದು ತಂಗಿಯ ರೂಮ್ನಲ್ಲಿ ಇರೋದನ್ನು ಕಂಡ ಪ್ರಸಾದ್ಗೆ ಆವೇಶವನ್ನು ತಡ್ಕೊಳ್ಳಲು ಆಗಲಿಲ್ಲ. ವೇಗವಾಗಿ ಮುಂದೆ ಬಂದು ಸಂಜಯ್ ಕಾಲನ್ನು ಹಿಡಿದು, ಎಷ್ಟು ಧೈರ್ಯ ನಿನಗೆ, ನನ್ನ ಮನೆಗೆ ಕಳ್ತನದಿಂದ ಬಂದು ನನ್ನ ತಂಗಿಯನ್ನು ಮುಟ್ತೀಯಾ ಎಂದು ನಿಲ್ಲಿಸದೆ ಮುಖದ ಮೇಲೆ ಗುದ್ದಿದನು ಪ್ರಸಾದ್. ತಕ್ಷಣ ಮಾತ್ರ ತಾನು ಪ್ರತಿಕ್ರಿಯಿಸುವ ಮೊದಲೇ ಹೊಡೆತಗಳು ಬೀಳ್ತಾ ಇರೋದ್ರಿಂದ ಸ್ವಲ್ಪ ತಡಬಡಾಯಿಸ್ತಾ ಇದ್ದ ಸಂಜಯ್ಗೆ ಅಡ್ಡವಾಗಿ ಬಂದು ಪ್ರಸಾದ್ ಅವರ ಕೈಗಳಿಂದ ಸಂಜಯ್ ಕಾಲನ್ನು ಬಿಡಿಸಿ, ಅಣ್ಣ, ಇನ್ನೊಂದು ಹೊಡೆತ ಅವರ ಮೇಲೆ ಬಿದ್ದರೆ ನಾನು ಸಹಿಸೋದಿಲ್ಲ ಅಂದ್ಲು ಸುಗುಣ ಕೋಪದಿಂದ. ಅಷ್ಟರಲ್ಲಿ ಹಿಂದಿನಿಂದ ಸಂಜಯ್ ಕೂಡ ಜೋರಾಗಿ ಏ ಎಂದು ಕೂಗುತ್ತಾ ಪ್ರಸಾದ್ ಕಾಲನ್ನು ಹಿಡಿದು ಹೊಡೆಯಲು ಕೈ ಎತ್ತಿದಾಗ ಈ ಬಾರಿ ಅವರ ಕೈಯನ್ನು ಅಡ್ಡ ಹಿಡಿದವರು ರಾಘವಯ್ಯ.
ಯಾರೋ ನೀನು, ನನ್ನ ಮನೆಗೆ ಕಳ್ಳತನದಿಂದ ಬಂದು ಅಲ್ಲದೆ ನನ್ನ ಮಗನ ಮೇಲೇ ಕೈ ಎತ್ತೀಯ, ಅದು ಯಾರೂ ಇಲ್ಲದ ಸಮಯದಲ್ಲಿ ನನ್ನ ಮಗಳನ್ನು ಒಂಟಿಯಾಗಿ ಭೇಟಿ ಮಾಡಿದ್ದೀಯ, ನಾಚಿಕೆ ಇಲ್ವಾ ನಿನಗೆ? ಇವತ್ತು ನಿನ್ನನ್ನು ಪ್ರಾಣದೊಂದಿಗೆ ಬಿಡೋದಿಲ್ಲ ಎಂದು ಕೋಪದಿಂದ ಹೇಳುತ್ತಾ ಸಂಜಯ್ ಅವರನ್ನು ಎಳೆದು ಒಂದು ಪೆಟ್ಟು ಹೊಡೆದರು ರಾಘವಯ್ಯ. ಅವರ ಹೊಡೆತಕ್ಕೆ ಎಲ್ಲಿಗೋ ನಾಲ್ಕು ಅಡಿ ದೂರದಲ್ಲಿ ಕೆಳಗಡೆ ಬಿದ್ದ ಸಂಜಯ್ ಕೆಳಗಡೆ ಬಿದ್ದ ಸಂಜಯವನ ಹತ್ತಿರ ಹೋಗಿ ಅವನನ್ನು ಎಬ್ಬಿಸ್ತಾ ರಾಘವಯ್ಯ ಹೊಡೆದಿದ್ರಿಂದ ಒಡೆದ ತುಟಿಯಿಂದ ಹರಿತಾ ಇದ್ದ ರಕ್ತವನ್ನು ತಮ್ಮ ದುಪ್ಪಟ್ಟದಿಂದ ಒರೆಸಿ, ಅಪ್ಪ ನೀವು ಕೂಡ ಏನಿದು, ಯಾಕೆ ಹೀಗೆ ಆವೇಶದಿಂದ ವರ್ತಿಸ್ತಾ ಇದ್ದೀರಿ? ಪ್ಲೀಸ್ ಒಂದು ಸಾರಿ ನಾನು ಹೇಳೋದನ್ನು ಕೇಳಿ. ಇವ್ರ ಹೆಸರು ಸಂಜಯ್, ನಮ್ಮ ಕಾಲೇಜಿನಲ್ಲಿಯೇ ಓದ್ತಾ ಇದ್ದಾರೆ. ನಾನು ಮತ್ತು ಇವರು ಪ್ರೀತಿಸ್ತಾ ಇದ್ದೇವೆ. ಅವರು ತುಂಬ ಒಳ್ಳೆಯವರು. ನೀವು ಒಪ್ಪಿದರೆ ಮದುವೆ ಕೂಡ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ವಿಷಯವನ್ನೇ ನಿಮಗೆ ಹೇಳಬೇಕು ಅಂದ್ಕೊಂಡಿದ್ವು ಕೂಡ. ಆದರೆ ಅಣ್ಣ ಎಂದು ಸುಗುಣ ಮಾತನ್ನು ಪೂರ್ತಿ ಕೇಳದೆ ರಾಘವಯ್ಯ ಕೈ ಈ ಬಾರಿ ಸುಗುಣ ಕೆನ್ನೆಯ ಮೇಲೆ ಬಿತ್ತು. ಅದನ್ನು ನೋಡಿದ ಸಂಜಯ್ ತಕ್ಷಣವೇ ಆವೇಶದಿಂದ ಮೇಲೆ ಇದ್ದು ಕೋಪದಿಂದ ರಾಘವಯ್ಯ ಅವರ ಹತ್ತಿರ ಹೋಗಿ, ಅಂಕಲ್ ನನ್ನನ್ನು ಹೊಡೆದಾಗ ಒಪ್ಕೊಂಡೆ, ಆದರೆ ಸುಗುಣ ಹೊಡೆದರೆ ಮಾತ್ರ ನಾನು ಸಹಿಸೋದಿಲ್ಲ ಎಂದು ಅವರ ಕಡೆ ಹೋಗ್ತಾ ಇದ್ದಾಗ, ಎಷ್ಟು ಧೈರ್ಯ ನಿನಗೆ, ನನ್ನನ್ನೇ ಎದುರಿಸುವಷ್ಟು ಗಂಡಸ ನೀನು? ಅದು ನನ್ನ ಮಗಳು, ನನ್ನ ಮಗಳನ್ನು ಎಷ್ಟು ಬೇಕಾದರೂ ಹೊಡಿತೇನೆ, ಅದನ್ನು ಕೇಳಲು ನೀನು ಯಾರು ಎಂದು ಹೇಳ್ತಾ ಇದ್ದಾಗ, ಇಷ್ಟು ದಿನ ಅವಳು ನಿಮ್ಮ ಮಗಳಾಗಿರಬಹುದು, ಆದರೆ ಇನ್ಮುಂದೆ ಅವಳು ನನಗೆ ಹೆಂಡತಿ, ಸುಗುಣ ನನ್ನ ಹೆಂಡತಿ ಆಗೋಳು. ನನ್ನ ಹೆಂಡತಿಯನ್ನು ಹೊಡಿತಾ ಇರುವಾಗ ಸುಮ್ಮನೆ ನೋಡಲು ನಾನೇನು ಕೈಗೆ ಬಳೆ ತೊಟ್ಕೊಂಡು ಕುಳಿತಿಲ್ಲ ಎಂದು ಆವೇಶದಿಂದ ಹೇಳಿದರು. ತಮ್ಮನ್ನು ಎದುರಿಸಿದ್ದಕ್ಕೆ ರಾಘವಯ್ಯ ಅವರ ಕೋಪ ಕಟ್ಟೆ ತುಂಬಿಕೊಂಡು ಹರಿತಾ ಇದ್ದರೆ ಅವರ ಕಾಲರನ್ನು ಹಿಡಿದು ಹೊರಗಡೆ ಎಳ್ಕೊಂಡು ಬಂದು ರಸ್ತೆಯ ಮೇಲೆ ಎಸೆದರು. ಇನ್ನೊಮ್ಮೆ ನನ್ನ ಮನೆಯ ಕಡೆಗೆ ಅಥವಾ ನನ್ನ ಮಗಳ ಕಡೆಗೆ ಕಣ್ಣೆತ್ತಿ ನೋಡಿದರೆ ನಿನ್ನನ್ನು ಕೊಲ್ತೇನೆ, ಹುಷಾರ್ ಎಂದು ಎಚ್ಚರಿಕೆ ಕೊಟ್ಟು ಗಟ್ಟಿಯಾಗಿ ಬಾಗಿಲು ಮುಚ್ಚಿಬಿಟ್ರು ರಾಘವಯ್ಯ. ಅದರ ನಂತರ ಸುಗುಣಾಳನ್ನು ರೂಮ್ನಲ್ಲಿ ಬಂಧಿಸಿ ಇನ್ನು ಅವರಿಬ್ಬರನ್ನ ದೂರ ಮಾಡಬೇಕು, ತಮ್ಮ ಮಾನ ಮರ್ಯಾದೆ ಉಳಿಸ್ಕೊಳ್ಳಲು ಮದುವೆ ಮಾಡುವುದೇ ಸರಿಯಾದ ಕೆಲಸ ಅಂದ್ಕೊಂಡ್ರು. ಸುಗುಣ ಮನೆಯಿಂದ ಹೊರಗಡೆ ಬಂದ ಸಂಜಯ್ ಹೇಗಾದರೂ ತಮ್ಮ ತಂದೆಯನ್ನು ಒಪ್ಪಿಸಿ ಅವರನ್ನು ಕರ್ಕೊಂಡು ಬಂದು ಮದುವೆ ಸಂಬಂಧವನ್ನು ಮಾತಾಡಬೇಕು ಅಂದ್ಕೊಂಡ್ರು. ಅಲ್ಲೇ ತನಕ ಮನೆಗೆ ಹೊರಟರು. ಮನೆಗೆ ಹೋದ ಸಂಜಯ್ ಅವನ ಗಾಯಗಳನ್ನು ನೋಡಿ ಗುರುತು ಹಿಡಿದ ಭೂಪತಿ ಅವರು ಏನಾಗಿದೆ ಎಂದು ಕೇಳಿದಾಗ ನಡೆದದ್ದು ಎಲ್ಲವನ್ನ ಹೇಳಿದನು ಸಹಜವಾಗಿ ಸಂಜಯ್.
ನಡೆದದೆಲ್ಲ ಸಂಜಯ್ ಮಾತುಗಳಲ್ಲಿ ಕೇಳಿದ ಭೂಪತಿ ಸಂಜಯ್ ಅವನಿಗೆ ಒಂದು ಪೆಟ್ಟು ಹೊಡೆದ್ರು. ಆದರೂ ಸಂಜಯ್ ಮದುವೆ ಆಗೋದಾದರೆ ಸುಗುಣಳನ್ನು ಮಾತ್ರ ಎಂದು ಮೊಂಡುತನದಿಂದ ಊಟ ಮಾಡೋದನ್ನು ಬಿಟ್ಬಿಟ್ಟ. ಚಿಕ್ಕ ವಯಸ್ಸಿನಿಂದ ತಾಯಿ ಇಲ್ಲದ ಕಾರಣ ಸಂಜಯ್ ಅವರನ್ನು ತುಂಬಾ ಪ್ರೀತಿಯಿಂದ ಬೆಳೆಸಿದ್ರು ಭೂಪತಿಯವರು. ಅವರಿಗೆ ಮಗ ಹೀಗೆ ಹಸಿವಿನಿಂದ ಇರೋದು ಸಹಿಸಲಾಗದೆ ಕೊನೆಗೆ ಮಗನ ದಾರಿಗೆ ಬಂದು, ಸರಿ ಹಾಗಾದರೆ ಮೊದಲು ನೀವಿಬ್ಬರು ಫಸ್ಟು ಡಿಗ್ರಿನ ಪೂರ್ತಿ ಮಾಡಿ, ಅದರ ನಂತರ ನಾನೇ ನಿಮ್ಮಿಬ್ಬರನ್ನ ಮನೆಯವರೊಂದಿಗೆ ಮಾತನಾಡಿ ಮದುವೆ ಮಾಡ್ತೀನಿ ಎಂದು ಸಮಾಧಾನ ಪಡಿಸಿದರು. ತಂದೆ ಬಾಯಿಂದ ಬಂದ ಭರವಸೆಗೆ ಆಗ ಮನಃಶಾಂತಿಯಿಂದ ಉಸಿರು ತೆಗೆದುಕೊಂಡ ಸಂಜಯ್ ಈ ಸಂತೋಷದ ಸುದ್ದಿಯನ್ನು ಸುಗುಣಾಗೆ ಹೇಳಬೇಕು ಅಂತ ಅಂದ್ಕೊಂಡ್ರು. ಆದರೆ ಅವಳ ಫೋನ್ ನಂಬರ್ ಇಲ್ಲದ ಕಾರಣ ಅದು ಸಾಧ್ಯ ಆಗಲಿಲ್ಲ. ಮನೆಗೆ ಹೋಗುತ್ತೇನೆ ಎಂದರೂ ಕೂಡ ಭೂಪತಿಯವರು ಮೊದಲೇ ಮಾತು ತೆಗೆದುಕೊಂಡಿದ್ದರು. ತಾವು ಹೋಗಿ ಮದುವೆ ಸಂಬಂಧ ಮಾತಾಡುವ ತನಕ ಮತ್ತೊಮ್ಮೆ ನೀನು ಅವ್ರ ಮನೆಯನ್ನು ಅವ್ರ ಮನೆಗೆ ಹೋಗಬಾರ್ದು ಎಂದು. ತಂದೆಗೆ ಕೊಟ್ಟ ಮಾತಿನಂತೆ ಮನೆಗೆ ಹೋಗದೆ ತಾನು ಕಾಲೇಜ್ಗೆ ಬಂದಾಗ ವಿಷಯ ಹೇಳ್ತೇನೆ ಎಂದು ಸುಮ್ಮನಾದನು ಸಂಜಯ್. ಆದರೆ ಸುಗುಣ ವಿಷಯದಲ್ಲಿ ತಾನು ಊಹಿಸಿದ್ದು ಬಿಟ್ಟು ಬೇರೆಯೇ ನಡೆದಿದ್ದು ಪರಿಸ್ಥಿತಿಗಳು ತಲೆಗೆಲ್ಗಾದವು. ರಾಘವಯ್ಯ ಅವರು ಅಂದ್ಕೊಂಡಂತೆ ಒಂದು ವಾರದಲ್ಲಿ ಮದುವೆ ಸಂಬಂಧ ನೋಡೋದು ಅಲ್ಲದೆ ಪಕ್ಕದ ಊರಿನ ಅವರ ಜೊತೆಗೆ ಸಂಬಂಧ ಕೂಡ ಕುದುರಿಸ್ಕೊಂಡು ಬಂದಿದ್ರು. ಈಗಾಗಲೇ ಮುಹೂರ್ತಗಳನ್ನು ಕೂಡ ಇಡಿಸ್ಬಿಟ್ಟಿದ್ರು. ಮದುವೆ ವಿಷಯ ಸಂಜಯ್ ಅವರಿಗೆ ಹೇಳಲು ಪ್ರಯತ್ನಿಸಿದರು ಹೇಳಲು ಪ್ರಯತ್ನಿಸಿದರೂ ಕೂಡ ಸುಗುಣಾಳಿಂದ ಅದು ಸಾಧ್ಯ ಆಗಲಿಲ್ಲ. ಯಾಕೆ ಅಂದರೆ ಅವಳಿಗೆ ಮನೆಯಿಂದ ಹೊರಗಡೆ ಹೋಗೋದು ಅವಕಾಶನೇ ಸಿಗಲಿಲ್ಲ. ಮದುವೆ ದಿನ ಹತ್ತಿರ ಬಂದಂತೆ ಅವಳಿಗೆ ಭಯ ಹೆಚ್ಚಾಯಿತು. ಜೀವನದ ಮೇಲಿನ ಆಸೆ ಸತ್ತು ಹೋಗ್ತಾಯಿತ್ತು. ಸುಗುಣ ಹೇಗಾದರೂ ಸರಿ ಸಂಜಯ್ ಅವರನ್ನೇ ಮದುವೆ ಆಗಬೇಕು ಎಂದು ಅಂದ್ಕೊಂಡ್ಳು. ತನ್ನ ಜೀವನದಲ್ಲಿ ಸಂಜಯ್ ಬಿಟ್ಟು ಮತ್ತೊಬ್ಬರನ್ನ ಊಹಿಸ್ಕೊಳ್ಳಲು ಆಗಲಿಲ್ಲ. ನಾನು ಸಾಯ್ತೇನೆ, ಆದರೆ ಬೇರೆಯವರನ್ನ ಮದುವೆ ಆಗೋದಿಲ್ಲ ಎಂದು ನಿರ್ಣಯ ಕೂಡ ತಗೊಂಡ್ಲು ಸುಗುಣ. ಆದರೆ ಪ್ರಯತ್ನ ಮಾಡದೆ ಸಾಯುವುದು ಅಂದರೆ ಹೇಡಿಗಳ ಗುಣ. ಆದ್ದರಿಂದ ಮೊದಲು ತನ್ನ ಮದುವೆಯ ವಿಷಯವನ್ನು ಹೇಗಾದರೂ ಮಾಡಿ ಸಂಜೆಯವರಿಗೆ ತಲುಪಿಸಬೇಕು ಎಂದು ಅಂದ್ಕೊಂಡ್ಳು. ಸಮಯಕ್ಕಾಗಿ ಕಾದ್ಲು ಸುಗುಣ. ಒಂದು ವಾರದ ನಂತರ ತಾನು ಕಾಯ್ತಾ ಇದ್ದ ಸಮಯ ಸ್ನೇಹಿತೆಯ ರೂಪದಲ್ಲಿ ಸಿಕ್ಕಿತು. ಬೆಳಗಾದರೆ ಮದುವೆ ಎನ್ನುವಾಗ ಮೆಹಂದಿ ಹಾಕಲು ಬಂದ ತನ್ನ ಸ್ನೇಹಿತೆಗೆ ತನ್ನ ಪ್ರೀತಿಯ ವಿಷಯ ಹೇಳಿ ಅತ್ಲು. ಸ್ನೇಹಿತೆಯ ನೋವನ್ನು ನೋಡಿ ಕನಿಕರಪಟ್ಟ ಅವಳ ಸ್ನೇಹಿತೆ ಸಂಜಯ್ ಅವರ ನಂಬರನ್ನು ಒಂದು ನೋಟ್ಬುಕ್ನಲ್ಲಿ ಬರ್ಕೊಂಡು ಮನೆಗೆ ಹೋದ ನಂತರ ಎಸ್ ಟಿ ಡಿ ಬೂತ್ಗೆ ಹೋಗಿ ಸಂಜಯ್ ಅವರಿಗೆ ಕಾಲ್ ಮಾಡಿದ್ಲು. ವಿಷಯ ಹೇಳಿದ್ಲು. ವಿಷಯವೆಲ್ಲ ಕೇಳಿದ ಸಂಜಯ್ ಇನ್ನು ತಮ್ಮ ತಂದೆ ಹೇಳಿದ ಸಮಯವನ್ನು ಅಲ್ಲಿ ತನಕ ಕಾಯಬೇಕು ಎಂದು ಯೋಚಿಸಲಿಲ್ಲ. ಅರ್ಧ ರಾತ್ರಿ ಯಾರು ನೋಡದಂತೆ ಮನೆಗೆ ಹೋಗಿ ಬೆಳಗಿನ ಜಾವ ಮೂರು ಗಂಟೆಯ ಸಮಯದಲ್ಲಿ ಎಲ್ಲರೂ ಮಲಗಿದ್ದನ್ನು ನೋಡಿ ಸುಗುಣಳನ್ನು ಅವಳ ಮನೆಯಿಂದ ಕರ್ಕೊಂಡು ಹೋಗೇ ಬಿಟ್ಟ ಸಂಜಯ್.
ನಂತರ ಮದುವೆ ದಿನ ಬೆಳಗ್ಗೆ ವಧು ಮನೆಯಿಂದ ಓಡಿ ಹೋಗೋದು ಆ ಕಾಲದಲ್ಲಿ ಒಂದು ದೊಡ್ಡ ಸಾಹಸ ಆಗಿತ್ತು. ಆದರೆ ಅದಕ್ಕಿಂತ ದೊಡ್ಡ ಅವಮಾನ ಆ ಹೆತ್ತವರಿಗೆ ಬೇರೆ ಇರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ವಧು ಓಡಿ ಹೋಗಿದ್ದಾಳೆ ಎಂಬ ಸುದ್ದಿ ಕೇಳಿ ಇಡೀ ಊರಿಗೆಲ್ಲ ಹರಡಿತು. ಹತ್ತು ಜನ ಹತ್ತು ರೀತಿಯಲ್ಲಿ ಮಾತನಾಡೋದು, ಮದುವೆ ಗಂಡಿನ ಕಡೆಯವರು ಅವಮಾನಿಸಿ ಮಾತನಾಡೋದು, ಇವೆಲ್ಲವನ್ನ ನೋಡಿ ರಾಘವಯ್ಯನವರು ಹೃದಯಾಘಾತದಿಂದ ಅಲ್ಲೇ ಕುಸಿದು ಬಿದ್ದರು. ಇಲ್ಲಿ ಹೀಗಾಗಿದ್ರೆ ಅತ್ತ ರಾತ್ರಿ ಮೂರು ಗಂಟೆಗೆ ಮನೆಯಿಂದ ಹೊರಟಿದ್ದ ಸಂಜಯ್ ಮತ್ತು ಸುಗುಣ ಕೂಡಲೇ ದೇವಸ್ಥಾನಕ್ಕೆ ಹೋಗಿ ಬೆಳಗಿನ ಜಾವ ಐದು ಗಂಟೆಗೆ ಮದುವೆಯಾಗಿ ಆರು ಗಂಟೆಗೆ ಹೂವಿನ ಹಾರಗಳೊಂದಿಗೆ ವಿಷ್ಣು ಭೂಪತಿಯವರ ಮನೆ ಮುಂದೆ ನಿಂತಿದ್ರು. ಕುತ್ತಿಗೆಯಲ್ಲಿ ಹಳದಿ ದಾರ ಮತ್ತು ಹೂವಿನ ಹಾರಗಳನ್ನು ಧರಿಸಿದ್ದ ಮಗ ಮತ್ತು ಸೊಸೆಯನ್ನು ನೋಡಿ ಭೂಪತಿಯವರಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ಅರ್ಥ ಆಗಲಿಲ್ಲ. ಇನ್ನು ಬಾಲ್ಯಾವಸ್ಥೆಯಲ್ಲಿದ್ದ ಮುಗ್ಧನ ಮುಗ್ಧವಾಗಿ ಅವಳನ್ನು ನೋಡ್ತಾ ಇದ್ದ ಸುಗುಣನ ನೋಡಿ ಅವಳನ್ನು ನೋಯಿಸಲು ಭೂಪತಿಯವರಿಗೆ ಮನಸ್ಸಾಗಲಿಲ್ಲ. ಹೆಣ್ಮಗಳ ಕಣ್ಣೀರು ಮನೆಯ ಹೊಸ್ತಿಲ ಮೇಲೆ ಬೀಳೋದು ಸರಿಯಲ್ಲ ಎಂದು ಭಾವಿಸಿ ಅವರನ್ನು ಮನೆಗೆ ಕರೆದರು. ಆದರೆ ಮಗ ಮಾಡಿದ ಕೆಲಸವನ್ನು ಮಾತ್ರ ಅವರು ಸಮರ್ಥಿಸಿಕೊಳ್ಳಲು ಆಗಲೇ ಇಲ್ಲ. ಎರಡು ದಿನಗಳ ನಂತರ ಭೂಪತಿಯವರು ತಮ್ಮ ಮಗ ಮತ್ತು ಸೊಸೆಯನ್ನು ಕರ್ಕೊಂಡು ರಾಘವಯ್ಯನವರ ಮನೆಗೆ ಹೋದರು. ಮಗನ ಕೆಲಸವನ್ನು ಸಮರ್ಥಿಸುವುದಲ್ಲೇ, ಆದರೆ ಆಗಿ ಹೋಗಿರೋದನ್ನು ಬದಲಿಸಲು ಸಾಧ್ಯ ಇಲ್ಲ ಎಂದು ಹೇಳಿದರು. ದೊಡ್ಡವರಾದ ನೀವು ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿದರೆ ಮಕ್ಕಳು ಸಂತೋಷವಾಗಿ ಇರ್ತಾರೆ ಎಂದು ಕೂಡ ಹೇಳಲು ಹೋದ ಭೂಪತಿಯವರನ್ನು ರಾಘವಯ್ಯನವರು ಘೋರವಾಗಿ ಅವಮಾನಿಸಿ ಕೆಟ್ಟ ಕೆಟ್ಟ ಮಾತುಗಳಿಂದ ನಿಂದಿಸಿದರು. ಅವರು ಮನೆಯ ಹೊಸ್ತಿಲಿನಲ್ಲಿ ಇರುವಾಗಲೇ ತಮ್ಮ ಮಗಳು ಸತ್ತು ಹೋದ್ಲು ಎಂದು ಹೇಳಿ ತಲೆಯ ಮೇಲೆ ಒಂದು ಕೊಡ ನೀರು ಸುರ್ಕೊಂಡ್ರು. ಯಾವಾಗ ಈ ಮಗಳು ಈ ತಂದೆ ಮಾನವನ್ನು ಪಣವಾಗಿಟ್ಟು ಅವನೊಂದಿಗೆ ಓಡಿ ಹೋದ್ಲು, ಆಗಲೇ ನನ್ನ ದೃಷ್ಟಿಯಲ್ಲಿ ನನ್ನ ಮಗಳು ಸತ್ತು ಹೋಗಿದ್ದಾಳೆ. ಮತ್ತೊಮ್ಮೆ ಅವಳು ನನ್ನ ಮನೆ ಹೊಸ್ತಿಲು ದಾಟಿ ಒಳಗಡೆ ಬಂದರೆ ನನ್ನ ಶವವೇ ಈ ಮನೆ ಬಿಟ್ಟು ಹೊರಗಡೆ ಹೋಗುತ್ತೆ ಎಂದು ಕಠಿಣವಾಗಿ ಮಾತನಾಡಿ ಅವರನ್ನು ಅಲ್ಲಿಂದ ಕಳಿಸಿದರು. ಕಣ್ಣೆದುರೇ ತನ್ನ ತಂದೆ ತನಗೆ ನೀರು ಬಿಡೋದನ್ನು ನೋಡಿ ತಡೆಯಲಾಗದೆ ಅತ್ಲು ಸುಗುಣ. ಅಳ್ತಾ ಇದ್ದ ಸೊಸೆನ ಮಗಳಂತೆ ಅಪ್ಪಿಕೊಂಡು ಭೂಪತಿಯವರು ಸಮಾಧಾನ ಪಡಿಸಿದರು. ತಂದೆಯ ತಿರಸ್ಕಾರಕ್ಕೆ ಒಳಗಾದ ಸುಗುಣ ಯಾವಾಗಲೂ ಏನನ್ನೋ ಕಳ್ಕೊಂಡಂತೆ ಇರ್ತಾ ಇದ್ಲು. ಹೊಸ ವಧುವಿನ ಸಂತೋಷವೂ ಕೂಡ ಅವಳಿಗೆ ಇರಲಿಲ್ಲ. ಅವಳು ಸದಾ ಅಳ್ತಾನೆ ಇರ್ತಿದ್ಲು. ಅವಳನ್ನು ಆ ನೋವಿನಿಂದ ಹೊರಗಡೆ ತರಲು ಸಂಜಯ್ ಮತ್ತು ಭೂಪತಿಯವರಿಗೆ ಬಹಳ ದಿನಗಳೇ ಬೇಕಾಯಿತು. ಹೀಗೆ ಸಮಯ ಕಳೆದಂತೆ ಸುಗುಣ ಮನಸ್ಸಿನ ಗಾಯಗಳು ಮೆಲ್ಲನೆ ಮಾಯವಾದವು. ಕೆಲವು ದಿನಗಳ ನಂತರ ಅವಳಲ್ಲಿ ಸ್ವಲ್ಪ ಪಕ್ವತೆಯೂ ಬಂದಿತು. ಆ ನಂತರ ರಾಘವಯ್ಯನವರು ಕೂಡ ಮಗಳು ಸತ್ತು ಹೋದ್ಲು ಎಂದು ನೀರು ಬಿಟ್ಟರು. ಆದರೂ ಬಹಳ ದಿನಗಳವರೆಗೆ ಸಮಾಜದಿಂದ ಅವರಿಗೆ ನೇರ ಮಾತುಗಳು ಮಾತ್ರ ತಪ್ಪಿರಲಿಲ್ಲ.
ಆ ದಿನಗಳಲ್ಲಿ ಮನೆಯಿಂದ ಹೆಣ್ಮಗಳು ಓಡಿ ಹೋದರೆ ಆ ಮನೆಯ ಗಂಡು ಮಕ್ಕಳಿಗೂ ಕೂಡ ಮದುವೆ ಮಾಡಲು ಜನ ಯೋಚಿಸ್ತಾ ಇದ್ರು. ಹಾಗಾಗಿ ಪ್ರಸಾದ್ ಮದುವೆ ಕೂಡ ಸ್ವಲ್ಪ ತಡವಾಗಿಯೇ ನಡೆಯಿತು. ಆದರೆ ಮಗಳು ಮಾಡಿದ ತಪ್ಪನ್ನು ರಾಘವಯ್ಯನವರು ತಮ್ಮ ಜೀವನದಲ್ಲಿ ಎಂದಿಗೂ ಮರೆಯಲು ಸಾಧ್ಯ ಆಗಲೇ ಇಲ್ಲ. ತಮ್ಮವರ ಪ್ರೀತಿಗೆ ದೂರವಾದ ಸುಗುಣ ಕೆಲ ಕಾಲ ಮಾನಸಿಕ ಮಾನಸಿಕ ನೋವು ಅನುಭವಿಸಿದರು. ತಂದೆಯಂತೆ ಪ್ರೀತಿಯನ್ನು ತೋರಿಸಿದ ಮಾವ ಮತ್ತು ತಾನು ಪ್ರೀತಿಸಿದವನನ್ನೇ ಮದುವೆಯಾದ ಕಾರಣ ಬಹಳ ಸಂತೋಷದಿಂದ ಆ ದಿನಗಳನ್ನು ಕಳೆದ್ಲು. ಮದುವೆಯಾದ ಮೊದಲ ವರ್ಷ ಕಳೆಯುವ ಅಷ್ಟರಲ್ಲಿ ಸೌರಭ್ ಹುಟ್ಟಿದ. ಅವನ ತುಂಟತನದಿಂದ ಅವರ ಜೀವನದಲ್ಲಿ ಯಾವುದೇ ಕೊರತೆ ಇಲ್ಲದೆ ದಿನಗಳು ಸಂತೋಷದಿಂದ ಕಳೀತಾ ಇದ್ವು. ಮೂರು ವರ್ಷಗಳವರೆಗೆ ಸಂತೋಷವೆಲ್ಲ ಅವರ ಮನೆಯಲ್ಲಿಯೇ ನೆಲೆಸಿರುವಂತೆ ಸುಂದರವಾಗಿ ಸಾಗ್ತಾ ಇತ್ತು. ಹೀಗೆ ಸಾಗ್ತಾ ಇದ್ದ ಸುಗುಣ ಜೀವನದಲ್ಲಿ ಒಂದಿನ ಇದಕ್ಕಿದ್ದಂತೆ ದೊಡ್ಡ ಬಿರುಗಾಳಿ ಬಂದಿತ್ತು ಅನ್ಬಹುದು. ಆ ಬಿರುಗಾಳಿ ಏನು, ಇದರಿಂದ ಸೌರಭ್ ಜೀವನದಲ್ಲಿ ಏನೆಲ್ಲ ಆಯಿತು, ಅವಳ ತಾಯಿಗೆ ಏನಾಯಿತು, ಪ್ರತಿಯೊಂದು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ಕತೆ ಮುಂದುವರಿಯೋದು. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ವಿಡಿಯೋ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.